ಶ್ರೀನಿವಾಸಪುರ APMC ನೂತನ ಅಧ್ಯಕ್ಷ, ಉಪಾಧ್ಯಕ್ಷರ ಆಯ್ಕೆ. ಶ್ರೀನಿವಾಸಪುರ ತಾಲೂಕು ವ್ಯವಸಾಯೋತ್ಪನ್ನ ಮಾರುಕಟ್ಟೆ ಸಮಿತಿ APMCಗೆ ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಒಟ್ಟು 11 ಸದಸ್ಯ ಬಲದ ಈ ಸಮಿತಿಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಆಲವಾಟ ವಿ. ವೆಂಕಟರೆಡ್ಡಿ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಶಿವಪುರ ಬಿ. ಗರಪ್ಪ ಅವರು ಮಾತ್ರ ನಾಮಪತ್ರ ಸಲ್ಲಿಸಿದ್ದರು. ಪರಿಶೀಲನೆಯ ನಂತರ ನಾಮಪತ್ರಗಳು ಕ್ರಮಬದ್ಧವಾಗಿದ್ದ ಹಿನ್ನೆಲೆಯಲ್ಲಿ ಇಬ್ಬರನ್ನೂ ಮುಂದಿನ 5 ವರ್ಷಗಳ ಅವಧಿಗೆ ಅವಿರೋಧವಾಗಿ ಆಯ್ಕೆ ಮಾಡಲಾಗಿದೆ ಎಂದು ಚುನಾವಣಾಧಿಕಾರಿ ಮುಸ್ತಾಕ್ ಅಹ್ಮದ್ ಅಧಿಕೃತವಾಗಿ ಘೋಷಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ದಿಂಬಾಲ್ ಅಶೋಕ್, ಮಾಜಿ ಶಾಸಕ ಕೆಆರ್ ರಮೇಶ್ ಕುಮಾರ್ ಅವರ ಮಾರ್ಗದರ್ಶನದಲ್ಲಿ ಈ ಆಯ್ಕೆ ಪ್ರಕ್ರಿಯೆ ನಡೆದಿದೆ. APMC ಸಂಪೂರ್ಣವಾಗಿ ರೈತರಿಗೆ ಸಂಬಂಧಿಸಿದ ಸಂಸ್ಥೆಯಾಗಿದ್ದು, ನೂತನ ಪದಾಧಿಕಾರಿಗಳು ಪಕ್ಷಾತೀತವಾಗಿ ಕೆಲಸ ಮಾಡಬೇಕು. ಸರ್ಕಾರದಿಂದ ಬರುವ ಎಲ್ಲಾ ಸೌಲಭ್ಯಗಳನ್ನು ಅರ್ಹ ರೈತರಿಗೆ ತಲುಪಿಸುವ ಮೂಲಕ ಮಾದರಿ ಆಡಳಿತ ನೀಡಬೇಕು ಎಂದು ಸಲಹೆ ನೀಡಿದರು.
ಸಂಘದ ಅಧ್ಯಕ್ಷರನ್ನು ಆಯ್ಕೆ ಮಾಡುವ ಬಗ್ಗೆ. ಸಂಘದ ಅಧ್ಯಕ್ಷ ಸ್ಥಾನಕ್ಕೆ ಒಂದೇ ನಾಮಪತ್ರ ಸಲ್ಲಿಸಿರುವುದಾಗಿ ಏಕೈಕ ಅಭ್ಯರ್ಥಿ ಶ್ರೀ ವಿ ವೆಂಕಟರೆಡ್ಡಿರವರು ಕೋಂ ವೆಂಕಟಪ್ಪ, ಆಲವಾಟಿ ಗ್ರಾಮ, ಇವರು ಸಂಘದ ಅಧ್ಯಕ್ಷರಾಗಿ ಮುಂದಿನ 5 ವರ್ಷಗಳ ಅವಧಿಗೆ ಅವಿರೋಧವಾಗಿ ಆಯ್ಕೆ ಆಗಿರುತ್ತಾರೆ. ಕ್ಲಾಪ್ ಮಾಡ್ರಿ, ಕ್ಲಬ್ಸ್ ಕ್ಲಬ್ಸ್ ಹೊಡೆಯೋಣ. ಆಮೇಲೆ ಸಂಘದ ಉಪಾಧ್ಯಕ್ಷರನ್ನು ಆಯ್ಕೆ ಮಾಡುವ ಬಗ್ಗೆ. ಸಂಘದ ಉಪಾಧ್ಯಕ್ಷ ಸ್ಥಾನಕ್ಕೆ ಒಂದೇ ನಾಮಪತ್ರ ಸಲ್ಲಿಸಿರುವುದರಿಂದ ಏಕೈಕ ಅಭ್ಯರ್ಥಿ ಶ್ರೀ ಬಿ ಗುರ್ರಪ್ಪ ಬಿನ್ ವೆಂಕಟಪ್ಪ, ಗ್ರಾಮ ಶಿವಪುರ, ಇವರು ಸಂಘದ ಉಪಾಧ್ಯಕ್ಷರಾಗಿ ಮುಂದಿನ 5 ವರ್ಷಗಳ ಅವಧಿಗೆ ಅವಿರೋಧವಾಗಿ ಆಯ್ಕೆ ಆಗಿರುತ್ತಾರೆ.
ತಾಲೂಕು ವ್ಯವಸಾಯೋತ್ಪನ್ನ ಮಾರುಕಟ್ಟೆ ಸಮಿತಿಯ ಅಧ್ಯಕ್ಷ, ಉಪಾಧ್ಯಕ್ಷ ಚುನಾವಣೆ ಇದ್ದು, ಮೊನ್ನೆ ತಾನೇ ಎಲ್ಲ ನಿರ್ದೇಶಕರು ಅವಿರೋಧವಾಗಿ ಚುನಾವಣೆಯಲ್ಲಿ ಒಂದೇ ಕಡೆಯಿಂದ ರಮೇಶ್ ಅವರ ಫಾಲೋವರ್ಸ್ ಎಲ್ಲ ಚುನಾಯಿತರಾಗಿದ್ದರು. ಇವತ್ತು ಅದರ ಸಲುವಾಗಿ ಇವತ್ತು ಚುನಾವಣೆ ನಿಗದಿಯಾಗಿತ್ತು. ಅಧ್ಯಕ್ಷರು, ಉಪಾಧ್ಯಕ್ಷರಾಗಿ, ಅಧ್ಯಕ್ಷರಾಗಿ ಆಲ್ವಾಟ್ ವೆಂಕಟರೆಡ್ಡಿ ಅವರು, ಉಪಾಧ್ಯಕ್ಷರಾಗಿ ಶಿವಪುರ ಗುರುವಪ್ಪನವರು ಅವಿರೋಧವಾಗಿ ಆಯ್ಕೆಯಾಗಿರ್ತಾರೆ. ಮೊಟ್ಟ ಮೊದಲನೇದಾಗಿ ಅವ್ರಿಗೆ ಅಭಿನಂದನೆಗಳು ಸಲ್ಲಿಸುತ್ತೇವೆ. ಈ ದಿನ ರಮೇಶ್ ಕುಮಾರ್ ಹತ್ರ ನಾವೆಲ್ಲ ಸೇರಿ ಹೋಗಿ, ಕಾರ್ಯಕರ್ತರು, ನಾಯಕರು, ಇರ್ತಕ್ಕಂಥ ಎಲ್ಲ ನಿರ್ದೇಶಕರು ಹೋಗಿ ಅವ್ರ ಸಮ್ಮುಖದಲ್ಲಿ ಕೂತ್ಕೊಂಡು ಅವ್ರು ಹೇಳ್ದಂಗೆ, ಅವ್ರ ಮಾರ್ಗದರ್ಶನದಂತೆ ಎಲ್ಲವನ್ನು ನಾವು ಅವಿರೋಧ ಆಯ್ಕೆ ಮಾಡ್ಕೊಂಡು ಬಂದಿದ್ದೇವೆ. ಅವರು ಎಲ್ಲ ಸಲಹೆ ಸೂಚನೆಗಳನ್ನು ಕೊಟ್ಟಿದ್ದಾರೆ. ಇದು ತಾಲೂಕು ವ್ಯವಸಾಯೋತ್ಪನ್ನ ಮಾರುಕಟ್ಟೆ ಸಮಿತಿ ಅಂದರೆ ಸಂಪೂರ್ಣವಾಗಿ ರೈತರಿಗೆ ಸೇರಿರ್ತಕ್ಕಂಥ ಒಂದು ಸಂಸ್ಥೆ ಆಗಿರೋದ್ರಿಂದ ಯಾವುದೇ ಭೇದ ಭಾವ ನೋಡದೆ, ಪಕ್ಷಪಾತವಿರದೆ ನೀವು ಆಡಳಿತ ನಡೆಸ್ಕೊಂಡು ಹೋಗಬೇಕಾಗಿದೆ.
ಸರ್ಕಾರ, ಕಾಂಗ್ರೆಸ್ ಪಕ್ಷ ಸರ್ಕಾರ ಇರೋದ್ರಿಂದ ಏನು ನಿಮಗೆ ವ್ಯವಸ್ಥೆ ಬೇಕೋ, ಸರ್ಕಾರದಿಂದ ಸಹಾಯಗಳು ಬೇಕೋ ನಾನು ಮಾಡಿಸ್ಕೊಡ್ತೇನೆ. ಫೆಡರೇಷನ್ಯಿಂದ ಆಗ್ಬೋದು, ಸೊಸೈಟಿಯಿಂದ ಆಗ್ಬೋದು, ಕೋಆಪರೇಟಿವ್ ಸಂಸ್ಥೆಗಳಿಂದ ಎಲ್ಲ ವ್ಯವಸ್ಥೆ ಮಾಡಿಕೊಂಡು ನಾನು ಇರ್ತೇನೆ. ನೀವು ಆಕ್ಟಿವ್ ಕೆಲಸ ಮಾಡಬೇಕು. ಸುಮ್ಮನೆ ಗೆದ್ದು ಕೂತ್ಕೊಂಡಿರ್ತಕ್ಕಂಥಲ್ಲ. ಇದು ಇಡೀ ತಾಲೂಕಿನ ರೈತರಿಗೆ ಒಂದು ಸಬ್ಸಿಡಿ ದರದಲ್ಲಿ ಕೊಡ್ತಕ್ಕಂಥ ಗೊಬ್ಬರಗಳಾಗ್ಬೋದು, ಫೆನ್ಸಿಂಗು, ಔಷಧಿಗಳು, ಬೇರೆ ಡ್ರಿಪ್ ಇರಿಗೇಷನ್ಸು, ಮಿನರಲ್ ಪೇಪರ್ಸು ಇವೆಲ್ಲ ಮಾಡಬೇಕು ಅಂತ ಅವರು ಸೂಚನೆ ಕೊಟ್ಟಿದ್ದಾರೆ. ಇಲ್ಲಿ ಗೆದ್ದಿರ್ತಕ್ಕಂಥ ನಮ್ಮ ನಿರ್ದೇಶಕರಿಗೂ ಸಹ ನಮ್ಮೆಲ್ಲರದ್ದು ಮನವಿ ಏನಂತಂದರೆ, ಅವಿರೋಧವಾಗಿ ಆಯ್ಕೆಯಾಗಿ ನಾವು ರಮೇಶ್ ಕುಮಾರ್ ಅವರ ಹೆಸರು ಉಳಿಸಬೇಕು ಅಂತಂದರೆ, ಇದು ಒಳ್ಳೆಯ ಸಂಸ್ಥೆ, ನೀವು ಕೆಲಸ ಮಾಡೋದಕ್ಕೆ ಸರ್ಕಾರ ಇರೋದ್ರಿಂದ ಅವ್ರ ಸಹಾಯ ಪಡೆದು ನೀವೆಲ್ಲರೂ ಒಗ್ಗಟ್ಟಿಂದ ಕೆಲಸ ಮಾಡಿಕೊಂಡು, ಈ ಸ್ಟಾಫು ಅಷ್ಟೇ, ಇವಾಗ ಎಲ್ಲ ನೀವೇ ಇರೋದ್ರಿಂದ ಅವರನ್ನು ಸಹ ಕಂಟ್ರೋಲ್ ತಗೋಬೇಕು ಸ್ಟಾಫನ್ನೆಲ್ಲ. ಈ ಸಂಸ್ಥೆಯಿಂದ ರೈತರಿಗೆ ಅನುಕೂಲ ಆಗಬೇಕು. ಅನುಕೂಲ ಆಗಿದ್ದಕ್ಕೂ ನೀವು ನಿರ್ದೇಶನ ಕೆಲಸ, ಅಧ್ಯಕ್ಷ ಉಪಾಧ್ಯಕ್ಷ ಕೆಲಸ ಮಾಡೋದಕ್ಕೂ ನಿಮಗೂ ಒಳ್ಳೆಯ ಹೆಸರು ಬರಬೇಕು. ನಮ್ಮನ್ನೆಲ್ಲ ನಂಬಿ ಇಷ್ಟೆಲ್ಲ ಚುನಾವಣೆ ವ್ಯವಸ್ಥೆಗಳೆಲ್ಲ ಕೂಡ ಬೆಂಬಲ ಕೊಟ್ಟು ಹಿಂದೆ ಇದು ನಡೆಸಿದ ರಮೇಶ್ ಕುಮಾರ್ ಅವರು ಸಹ ಒಳ್ಳೆಯ ಹೆಸರು ತರಬೇಕು ಅಂತಂದರೆ ಒಳ್ಳೆ ಕೆಲಸ ನೀವೆಲ್ಲರೂ ಸೇರಿ ಮಾಡಬೇಕಾಗಿದೆ. ಅಧ್ಯಕ್ಷರು, ಉಪಾಧ್ಯಕ್ಷರು, ನಿರ್ದೇಶಕರು ಅಭಿನಂದನೆ ಸಲ್ಲಿಸ್ತಾ ನಾಲ್ಕು ಮಾತು ಮುಗಿಸ್ತೇನೆ.